ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಸ್ತೆಫೆನನ ಪ್ರಭಾವ, ಲೆಗಸಿ ಆಫ್ ಸ್ಟೀಫನ್ ಈ ವಿಷಯದ ಕುರಿತು ನಾವು ಕೇಳಿಸ್ಕೊಳ್ಳೋಣ. ಈ ಸಂದೇಶ ಅನೇಕರಿಗೆ ಆಶೀರ್ವಾದವಾಗಿತ್ತು, ನಿಮಗೂ ಖಂಡಿತವಾಗಿ ಆಶೀರ್ವಾದವಾಗಿರುತ್ತೆ. ಕರ್ತನು ನಿಮ್ಮನ್ನು ಈ ಸಂದೇಶದ ಮೂಲಕ ಆಶೀರ್ವದಿಸಿ ಸಾಕ್ಷಿಯಾಗಿ ಇಡಲಿ.
ಇಲ್ಲ ಏನೋ ಚರ್ಚಿಗೆ ಬಂದು ಹೋಗ್ತಾ ಇದ್ದೀನಲ್ಲ, ದೇವ್ರು ಬಲ ಕೊಡ್ತಾರೆ. ಪ್ರಿಯರೇ, ಅದು ಒಂದನೇ ಸ್ಟೆಪ್. ಆದರೆ ಪ್ರತಿದಿನ ನಾನು ನೀನು ದೇವರ ಕೃಪೆಯಲ್ಲಿ ಬಲದಲ್ಲಿ ಆತ್ಕೊಳ್ತಾ ಇರ್ಬೇಕು. ದೇವರೇ, ನಿನ್ನ ಕೃಪೆ ನಿನ್ನ ಬಲ ಸ್ವಾಮಿ ನನಗೆ ಬೇಕು. ನಿನ್ನ ಕೃಪೆ ಇಲ್ಲದೆ ನಾನು ಏನು ಮಾಡೋಕ್ಕಾಗೋದು? ನಿನ್ನ ಕೃಪೆ ಇಲ್ಲದೆ ನಾನೆಂದು ಬಾಳಲಾರೇನು ಹಾಡ್ತೀವಲ್ಲ. ಕೆಲವು ಸಲ ನಾವೇನು ಮಾಡ್ತೀವಿ ಗೊತ್ತಾ? ನನಗೆಲ್ಲ ಗೊತ್ತು, ಎಲ್ಲ ಗೊತ್ತು ಅಂತೀವಿ. ಪ್ರಿಯರೇ, ಜ್ಞಾನ ಇರಬೇಕು. ಆದರೆ మేమేం చేయాలా? ప్రార్థన చేయాలమ్మా. తెలుగు వాళ్ళు ఎన్ని జనాలు ఉండారు? కన్నడం అర్థమే కాలే నాకి. ఓ స్నేహ, ఓ you cannot అర్థం. Very good, very good. అమ్మ అర్థం ನಮ್ಮ నాకు అర్థం అర్థం అయ్యలే, మీరు తెలుగు మాట్లాడండి అన్నీ మీరు అడిగితే నేను మాట్లాడతాను. దేవుని అడగాల, మీరు అన్ని పనుకును దేవుని అడగాల. ದೇವರೇ ನನಗೆ ನೀನು ಸಹಾಯ ಬೇಕಪ್ಪ, ನಿನ್ನ ಬಲ ಬೇಕು, ನಿನ್ನ ಕೃಪೆ ಬೇಕು ಅಂತ ದೇವ್ರನ್ನ ಕೇಳ್ರಿ. ಖಂಡಿತವಾಗಿ ದೇವರು ಕೊಡ್ತಾರೆ. ದೇವ್ರ ಕೈನಲ್ಲಿ ಅಸಾಧ್ಯವಾದ ಕಾರ್ಯಗಳು ಯಾವುದಿಲ್ಲ ಪ್ರಿಯರೇ. We have to pray about everything, depend upon God for everything. ಎಲ್ಲದಕ್ಕೂ ನಾನು ನೀನು ಪ್ರೇಯರ್ ಮಾಡಿದ್ರೆ ಅದ್ಭುತವನ್ನ ಕಾಣ್ತೀವಿ, ಎಲ್ಲದಕ್ಕೂ. ಅದೇನೇ ಸ್ಟೆಫೆನ ದೇವರ ಕೃಪೆ, ದೇವರ ಬಲದಲ್ಲಿ ಅವನು ಆತ್ಕೊಳ್ತಾ ಇದ್ದ. ನಾವೇನು ಮಾಡ್ತೀವಿ? ಎಜುಕೇಷನಲ್ಲಿ ಆತ್ಕೊಳ್ತೀವಿ, ನಮ್ಮ ಹಣದಲ್ಲಿ ಆತ್ಕೊಳ್ತೀವಿ, ನಮ್ಮ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡ್ ಮೇಲೆ ಆತ್ಕೊಳ್ತೀವಿ. ಇವೆಲ್ಲ ಇರಬಾರ್ದು ಅಂತಲ್ಲ, ಇದೆಲ್ಲ ಇರಬೇಕು. ನಮ್ಮ ಫೋನ್ ಮೇಲೆ ಆತ್ಕೊಳ್ತೀವಿ, ಇದೆಲ್ಲ ಇರಬೇಕು. ಬಟ್ ಅದೆಲ್ಲ ಇರಬೇಕು, ಬಟ್ ಅವು ಮೇ ಅವುಗಳ ಮೇಲೆ ಆತ್ಕೊಳ್ಬೇಡಿ, ಸರಿನಾ? ಅವೆಲ್ಲ ಇರಬೇಕು, ಆದರೆ ಅವುಗಳ ಮೇಲೆ ಆತ್ಕೊಳ್ಬೇಡಿ.
ಎಷ್ಟೋ ಜನ ಅವುಗಳ ಮೇಲೆ ಆತ್ಕೊಳ್ಳೋದ್ರಿಂದ ನಾವು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ನೋಡ್ತಾ ಇಲ್ಲ. ಯಾಕೆ ಸ್ಟೆಫೆನನ ಕೈಯಿಂದ ದೇವರು ಅದ್ಭುತ ಕಾರ್ಯಗಳನ್ನ, ಸೂಚಕ ಕಾರ್ಯಗಳನ್ನ ಮಾಡ್ತಾ ಇದ್ರು ಅಂದ್ರೆ, ಯಾಕಂದ್ರೆ ಅವನು ಮೊದಲನೇದಾಗಿ ದೇವರ ಕೃಪೆ, ದೇವರ ಬಲದಲ್ಲಿ ಆತ್ಕೊಳ್ತಾರೆ. ಅಮ್ಮ, ಸ್ಟೂಡೆಂಟ್ಸ್ ಇರ್ಬೋದು, ಕೆಲಸ ಮಾಡೋರು ಇರ್ಬೋದು, ಅಮ್ಮ ಯಾರೇ ಇರ್ಬೋದು, ನೀವೇನು ಮಾಡಿ ಗೊತ್ತಾ? ಸ್ವಾಮಿ ನನಗೇನು ಗೊತ್ತಿಲ್ಲ, ನನ್ನ ಕೈನಲ್ಲಿ ಏನಾಗಲ್ಲ ದೇವರೇ, ನನಗೆ ಇವತ್ತು ಸಹಾಯ ಮಾಡು ದೇವರೇ ಅಂತ ಕೇಳಿ ಕರ್ತನು ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತಾರೆ. ಆಮೇನ್. ಆದ್ರಿಂದ ಅವನ ಮುಖ ಪ್ರಕಾ ದೇವದೂತನ ಮುಖದಂತೆ ಪ್ರಕಾಶವಾಗಿತ್ತು. ಈಗ ನಾವು ಎರಡನೇದಾಗಿ ಓದೋಣ. ಆ, ರೀನಾ ಸಿಸ್ಟರ್ ಓದ್ತೀರಾ? ಎರಡನೇದು ಅಪೊಸ್ತಲರ ಕೃತ್ಯ ಆರನೇ ಅಧ್ಯಾಯ ಒಂಬತ್ತರಿಂದ ಹತ್ತನೇ ವಚನ. ಹಾ
ಆದರೆ ಲಿಬೆರ್ತಿನೆ ಲಿಬೆರ್ತಿನರೆಂಬವರ ಸಮಾಜದವರಲ್ಲಿಯೂ ಕುರೇನ್ಯದವರ ಮತ್ತು ಅಲೆಕ್ಸಾಂದ್ರಿಯದವರ ಸಮಾಜದಲ್ಲಿ ಸಮಾಜದವರಲ್ಲಿಯೂ ಕಿಲಿಕ್ಯ ಆಸ ಆಸಿಯ ಸೀಮೆಗಳಿಂದ ಬಂದವರ ಸಮಾಜದವರಲ್ಲಿಯೂ ಕೆಲವರು ಎದ್ದು ಸ್ತೆಫನನ ಸಂಗಡ ತರ್ಕಮಾಡುತ್ತಾ ಇರಲು ಅದು ಅವನ ಮಾತಿ ಸಾರಿ ಅವನ ಮಾತಿನಲ್ಲಿ ಕಂಡುಬಂದು ಜ್ಞಾನವನ್ನೂ ಪವಿತ್ರಾತ್ಮನ ಶಕ್ತಿಯನ್ನೂ ಎದುರಿಸಲ ಎದುರಿಸಲಾರದೆ ಹೋದರು.
ಹಾ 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 ಮಾತಿನಲ್ಲಿ Very good. ಈಗ ಎಲ್ಲರೂ ಗಮನ ಇಡಿ. ಎರಡನೇದು, why his face was shining? He had a legacy. ಅವನಿಗೆ ಒಂದು ಪ್ರಭಾವ ಇತ್ತು. ಏನು ಗೊತ್ತಾ? ಹಿಂಸೆಯ ಮಧ್ಯದಲ್ಲೂ ನಂಬಿಕೆಯಲ್ಲಿ ದೃಢವಾಗಿದ್ದ, ಸತ್ಯಕ್ಕಾಗಿ ಅವನು ನಿಲ್ತಾ ಇದ್ದ. ಸತ್ಯ ಎಲ್ಲ ಹೇಳಿ ಸತ್ಯ ಅಂತ. ಬೈಬಲ್ಗಾಗಿ ನಿಮ್ಮ ನಿಲ್ರಿ, ಸತ್ಯಕ್ಕಾಗಿ ನಿಲ್ರಿ. ಯೇಸು ಸ್ವಾಮಿ ಏನು ಹೇಳಿದ್ರು? ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. Stand for truth. ಹಿಂಸೆ ನೋಡಿ, ನಾವು ಯೇಸು ಸ್ವಾಮಿಗಾಗಿ ಜೀವಿಸ್ಬೇಕಾದ್ರೆ, ಬೈಬಲ್ ಹಿಡಿಬೇಕಾದ್ರೆ, ಪ್ರಾರ್ಥನೆ ಮಾಡಬೇಕಾದ್ರೆ ನಾವು ಹಿಂಸೆಯನ್ನು ನಾವು ಅನುಭವಿಸೇ ಅನುಭವಿಸ್ತೀವಿ ಪ್ರಿಯರೇ. ಸರಿನಾ? ಹಿಂಸೆ ನಾವು ಅನುಭವಿಸೇ ಅನುಭವಿಸ್ತೀವಿ. ಹಿಂಸೆ ಇರಬಾರ್ದು ಅಂತ ಹೇಳ್ಬೇಡಿ. ಯೇಸು ಸ್ವಾಮಿ ಏನು ಹೇಳಿದ್ರು ಗೊತ್ತಾ? ಲೋಕದಲ್ಲಿ ನಿಮಗೆ ಹಿಂಸೆ ಉಂಟು. ಯೇಸ್ವಾಮಿ ನೀ ನಂಬಿರೋದ್ರಿಂದ, ಯೇಸ್ವಾಮಿ ನಂಬತೆ చర్చికి వస్తే నీకు కష్టం ఉంటుంది. ನಿಮಗೆ ಕಷ್ಟ ಇರ್ತಮ್ಮ. ನೀವು ಬೈಬಲ್ ಓದಿದ್ರೆ, ನೀವು ಪ್ರಾರ್ಥನೆ ಮಾಡಿದ್ರೆ, ನೀವು ಚರ್ಚಿಗೆ ಬಂದರೆ, ನೀವು ದೀಕ್ಷಾಸ್ನಾನ ಹೊಂದಿದ್ರೆ ನಿಮ್ಗೆ ಕಷ್ಟ ಇರುತ್ತೆ. ಆದರೆ ಕಷ್ಟವನ್ನು ಸಹಿಸಿಕೊಳ್ಳುವ ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ದೃಢವಾಗಿದ್ದ ಅವನು. Children, you also have to stand for God's word. Shadrach, ಈ ಕಡೆ ಗಮನ ಇಡು ಶದ್ರಕ್. ಹಾ, ರೈಟಾ? ಓಕೆ. ಸೊ ಇಲ್ಲಿ ನೋಡ್ರಿ ಪ್ರಿಯ ಮಕ್ಕಳೇ, ನೀವು ಸಹ ಬೈಬಲ್ಗಾಗಿ ನಿಲ್ಲಬೇಕು. ನಿಮ್ಮ ತಂದೆ ತಾಯಿಗಳು ಎಷ್ಟು ನಿಮಗೆ ಬೋಧನೆ ಮಾಡ್ತಾರಲ್ಲ, ನಿಮ್ಮ ತಂದೆ ತಾಯಿಗಳು ಎಷ್ಟು ನಿಮಗೆ ಪ್ರಾರ್ಥನೆ ಮಾಡ್ತಾರಲ್ಲ, you tell, I stand for Jesus. ನಾನು ಯೇಸು ಸ್ವಾಮಿಗಾಗಿ ನಿಲ್ತೀನಿ. ಹಿಂಸೆ ಬರ್ಬೋದು, ಸಂಕಟ ಬರ್ಬೋದು, ದುಃಖ ಬರ್ಬೋದು, ನೀವು ಚರ್ಚಿಗೆ ಬರೋದ್ರಿಂದ ಜನ ಏನೆಲ್ಲ ಹೇಳ್ಬೋದು, ಬಟ್ ಭಯ ಪಡಬೇಡಿ. ನೀವು ನಂಬಿಕೆಯಲ್ಲಿ ದೃಢವಾಗಿರಬೇಕು, ಸತ್ಯಕ್ಕಾಗಿ ನೀವು ನಿಲ್ಲೋರಾಗಿರ್ಬೇಕು. ಸತ್ಯನ ಯಾರು
ಬಂಧಿಸಕ್ಕಾಗಲ್ಲ. ಪ್ರಿಯ ದೇವರ ಮಕ್ಕಳೇ, ನಾನು ನೆನೆಸ್ತೇನೆ ಈ ಒಂದು ಸಂದೇಶ ನಿಮಗೆ ನಿಜವಾಗ್ಲೂ ಆಶೀರ್ವಾದವಾಗಿತ್ತು ಎಂಬುದಾಗಿ ಒಂದು ತೀರ್ಮಾನ ಮಾಡಿ. ದೇವರೇ, ನಾನು ಸಾಕ್ಷಿಯಾಗಿರ್ತೀನಿ, ಸಾಕ್ಷಿಯಾಗಿರಕ್ಕೆ ನಂಗೆ ಸಹಾಯ ಮಾಡು. ಮಾತ್ರವಲ್ಲದೆ ಸ್ಟೆಫೆನನ ಒಂದು ಧೈರ್ಯದ ಆತ್ಮ ಕೊಡು, ಕ್ಷಮಿಸುವಂತ ಆತ್ಮ ನನಗೂ ಕೊಡು ದೇವರೇ ಎಂಬುದಾಗಿ ಕೇಳ್ಕೊಳ್ರಿ. ಖಂಡಿತವಾಗಿ ಕರ್ತನು ನಿಮಗೆ ಆ ಕೃಪೆಯನ್ನ ದಯಪಾಲಿಸ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರು, ನಿಮ್ಮ ಸ್ತೋತ್ರ. ಮುಖ್ಯವಾಗಿ ಯಾರ್ಯಾರು ವಿಶ್ವಾಸಿಗಳಾಗಿದ್ದಾರೋ, ಸೇವಕರಾಗಿದ್ದಾರೋ, ದೇವರೇ ನಮ್ಮನ್ನ ಯಾವ್ಯಾವ ಸ್ಥಳದಲ್ಲಿ ಇಟ್ಟಿದೆಯೋ ಅಲ್ಲಿ ಒಂದು ಒಳ್ಳೆಯ ಪ್ರಭಾವ, ಲೆಗಸಿಯನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುವಂತೆ ದೇವರೇ, ಹೇಬೆಲನ್ನು ಸತ್ತಿದ್ದರೂ ಮಾತಾಡ್ತಾ ಇದ್ದಾನೆ ಎಂಬುದಾಗಿ ನಿನ್ನ ವಾಕ್ಯ ಇಡುವಾಗೆ ಅಂತ ಒಂದು ನಂಬಿಕೆ ಜೀವಿತ ನಾವೆಲ್ಲರೂ ಬಿಟ್ಟು ಹೋಗುವ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.